ಬೌದ್ಧ ಧರ್ಮ ಸ್ವೀಕಾರ ಮಾಡ್ತೀನಿ ಅಂತ ಅವ್ರು ಹೇಳಿದಾಗ ಸಮಾಜದಲ್ಲಿ ಅಲ್ಲೋಲ ಕಲ್ಲೋಲ ವಾತಾವರಣ ಉಂಟಾಯಿತು. 20 ವರ್ಷ ಮೊದಲೇ ಅವರು ನಿರ್ಧಾರ ಮಾಡಿದರು, ನಾನು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತೀನಿ. ಹಿಂದೂ ಸಮಾಜದಲ್ಲಿರುವ ಅಸಮಾನತೆಯನ್ನು ತೊಡೆದು ಹಾಕಲಿಕ್ಕೆ ಪ್ರಯತ್ನ ಪಟ್ಟರು. ಹಿಂದೂ ಧರ್ಮ ಅಂದರೆ ಅಂತಃಸತ್ವ ಇಲ್ಲದಂಥ ಒಂದು ಪುಸ್ತಕಗಳ ಕಂತೆ. ದ್ವೇಷಕ್ಕೆ, ವೈರಕ್ಕೆ, ಅಸೂಯೆಗೆ, ಅಸಹನೆಗೆ ಬೌದ್ಧ ಧರ್ಮದಲ್ಲಿ ಅವಕಾಶ ಇಲ್ಲ. ಆದರೆ ಬುದ್ಧ ನಮಗೆ ದೇವರು ಅಲ್ಲ. ಪರಿಶಿಷ್ಟ ಜಾತಿಗಳಿಗೆ ಸೇರಿದವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದರೆ ಮೀಸಲಾತಿಯನ್ನು ಕಳೆದುಕೊಳ್ಳುವ ಪ್ರಶ್ನೆ ಬರುವುದಿಲ್ಲ. ನಮಗೆ ಪ್ರಧಾನ ಇರುವುದು ಅವರ ಚಿಂತನೆ. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್, ನಮೋ ಬುದ್ಧಾಯ. 14 ಅಕ್ಟೋಬರು ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಅಧಿಕೃತವಾಗಿ ಸ್ವೀಕಾರ ಮಾಡಿದರು. 20 ವರ್ಷ ಮೊದಲೇ ಅವರು ನಿರ್ಧಾರ ಮಾಡಿದರು, ನಾನು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತೀನಿ ಅಂತ. ಅಧಿಕೃತವಾಗಿ ಲಕ್ಷಾಂತರ ಜನರ ಸಮ್ಮುಖದಲ್ಲಿ ನಾಗಪುರದಲ್ಲಿ ನಡೆದ ಸಮಾವೇಶದಲ್ಲಿ ಅಂಬೇಡ್ಕರ್ ಅವರು 14 ಅಕ್ಟೋಬರ್ 1956ರಂದು ಬೌದ್ಧ ಧರ್ಮ ಸ್ವೀಕಾರ ಮಾಡಿದರು. ಬೌದ್ಧ ಧರ್ಮ ಸ್ವೀಕಾರ ಮಾಡ್ತೀನಿ ಅಂತ ಅವ್ರು ಹೇಳಿದಾಗ ಸಮಾಜದಲ್ಲಿ ಅಲ್ಲೋಲ ಕಲ್ಲೋಲ ವಾತಾವರಣ ಉಂಟಾಯಿತು. ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡಿದರೆ ಅವರ ಜೊತೆಗೆ ಲಕ್ಷಾಂತರ ಜನರು ಹಿಂದೂ ಧರ್ಮದ ಭಾಗವಾಗಿದ್ದುಕೊಂಡವರು ಅಂತ ಹೇಳ್ಕೊಂಡವರು ಅಂಬೇಡ್ಕರ್ ಅವರನ್ನು ಅನುಸರಿಸ್ತಾರೆ. ಅದರಿಂದ ಹಿಂದೂ ಸಮಾಜಕ್ಕೆ ದೊಡ್ಡ ಪೆಟ್ಟು ಬೀಳುತ್ತೆ ಅಂತ ಹಿಂದೂ ಸಮಾಜಕ್ಕೆ ಸೇರಿದವರು ಭಾವಿಸಿದರು. ಅದೇ ಥರ ಬೇರೆ ಇಸ್ಲಾಂ ಧರ್ಮಕ್ಕೆ ಸೇರಿದವರು, Christ ಧರ್ಮಕ್ಕೆ ಸೇರಿದವರು, ಸಿಖ್ ಧರ್ಮಕ್ಕೆ ಸೇರಿದವರು ಕೂಡ ಅಂಬೇಡ್ಕರ್ ಅವರ ಈ ನಿರ್ಣಯವನ್ನು ಸ್ವಾಗತ ಮಾಡಿ ತಮ್ಮ ಕಡೆ ಬರಬಹುದ ಅಂಬೇಡ್ಕರ್ ಅಂತಲೂ ಕೂಡ ಅವರು ಯೋಚನೆ ಮಾಡಿದರು, ಅಪ್ರೋಚ್ ಮಾಡಿದರು. ಅಂಬೇಡ್ಕರ್ ಅವರು ನಾನು ನಿರ್ಧಾರ ಮಾಡಿದ್ದಾಗಿದೆ, ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದರು. ಆ ಹಿನ್ನೆಲೆಯಲ್ಲಿ ನಾವು ಅಂಬೇಡ್ಕರ್ಗೆ ಬೌದ್ಧ ಧರ್ಮ ಇಷ್ಟವಾಗಿರೋ ರೀತಿಯನ್ನು ಅರ್ಥ ಮಾಡ್ಕೋಬೇಕು. ಅಂಬೇಡ್ಕರ್ ಅವರು ವಿದೇಶದಿಂದ ಬಂದ ಮೇಲೆ, ಸಾರ್ವಜನಿಕ ಜೀವನ ಪ್ರವೇಶ ಮಾಡಿದ ಮೇಲೆ ಹಿಂದೂ ಸಮಾಜದಲ್ಲಿರುವ ಅಸಮಾನತೆಯನ್ನು ತೊಡೆದು ಹಾಕಲಿಕ್ಕೆ ಪ್ರಯತ್ನ ಪಟ್ಟರು. ಅಂದಿನ ಕಾಲದ ಸನಾತನವಾದಿ ಹಿಂದೂ ಮುಖಂಡರುಗಳನ್ನು ಅವರು ಭೇಟಿ ಮಾಡಿದರು, ಅವ್ರ ಜೊತೆ ಮಾತುಕತೆ ಆಡಲಿಕ್ಕೆ ಇಷ್ಟಪಟ್ಟರು. ಗಾಂಧೀಜಿಯವರ ಜೊತೆಗೂ ಕೂಡ ಮಾತಾಡಲಿಕ್ಕೆ ಇಷ್ಟಪಟ್ಟರು. ಶಂಕರಾಚಾರ್ಯರ ಜೊತೆ ಮಾತಾಡಬೇಕು ಅಂತ ಅಪೇಕ್ಷೆ ಪಟ್ಟರು. ಹಿಂದೂ ಧರ್ಮವನ್ನು ಪರಿವರ್ತನೆ ಮಾಡಬಹುದೇ, ಸುಧಾರಣೆ ಮಾಡಬಹುದೇ ಅನ್ನೋ ಹೆಜ್ಜೆಯಿಂದ ಅಂಬೇಡ್ಕರ್ ಅವರು ಈ ಚಿಂತನೆಯನ್ನು ಪ್ರಾರಂಭ ಮಾಡಿ ಅನೇಕ ಪ್ರಯತ್ನಗಳನ್ನು ಮಾಡಿ, ಆ ಪ್ರಯತ್ನಗಳಿಗೆ ಯಾವುದು ಯಶಸ್ಸು, ಹೃತ್ಪೂರ್ವಕವಾದ ಬೆಂಬಲ ಸಿಕ್ಕದೇ ಹೋದಾಗ ಅಂಬೇಡ್ಕರ್ ಅವರು ಹಿಂದೂ ಧರ್ಮವನ್ನು ವಿಮರ್ಶೆ ಮಾಡುವ ದಿಕ್ಕಿನಲ್ಲಿ ಚಿಂತನೆ ಪ್ರಾರಂಭ ಮಾಡಿದರು. ವಿಮರ್ಶೆ ಮಾಡ್ತಾ ಮಾಡ್ತಾ ಹೋದಾಗ ಅವರಿಗೆ ಅನಿಸ್ತು, ಹಿಂದೂ ಧರ್ಮ ಅಂದರೆ ಅಂತಃಸತ್ವ ಇಲ್ಲದಂಥ ಒಂದು ಪುಸ್ತಕಗಳ ಕಂತೆ ಅಂತ ಅನಿಸ್ತು. ಆಗ ಅಂಬೇಡ್ಕರ್ ಅವರು ಇತರ ಧರ್ಮಗಳನ್ನು ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಮಾಡಿ ಕೊನೆಯದಾಗಿ 1956ರಲ್ಲಿ 14 ಅಕ್ಟೋಬರ್ ಡೇಟ್ಗೆ ವಿಜಯದಶಮಿ ಹಬ್ಬ ಬಂದಿತ್ತು. ವಿಜಯದಶಮಿ, ಅಶೋಕ ವಿಜಯದಶಮಿ ಅಂತ ಹೇಳಿ ಅಂಬೇಡ್ಕರ್ ಅವರು ಆ ದಿನ ನಾಗಪುರದಲ್ಲಿ ಬೌದ್ಧ ಧರ್ಮವನ್ನು ಸೇರಿದರು. ಅವರ ಜೊತೆಗೆ ಲಕ್ಷಾಂತರ ಜನರು ಆ ದಿನ ಸೇರಿದರು. ಅದರ ನಂತರದ ಕಾಲಘಟ್ಟದಲ್ಲಿ ಕೂಡ ಸಾವಿರಾರು ಜನರು, ಸಾವಿರಾರು ಜನರು ಪ್ರತಿ ವರ್ಷ, ಪ್ರತಿ ತಿಂಗಳು ಇಡೀ ದೇಶದಲ್ಲಿ ಬೌದ್ಧ ಧರ್ಮವನ್ನು ಸೇರುವುದನ್ನು ನಾವು ನೋಡ್ತಾ ಇದ್ದೀವಿ. ಈ ಒಂದು ವಿಚಾರದಲ್ಲಿ ನಾವು ಗಮನ ಹರಿಸೋದಾದರೆ ಅಂಬೇಡ್ಕರ್ ಅವರಿಗೆ ಬೌದ್ಧ ಧರ್ಮ ಇಷ್ಟವಾಗೋದಕ್ಕೆ ಕಾರಣಗಳೇನು ಅಂದರೆ, ಶಿಕ್ಷಣದ ಬಗ್ಗೆ, ವಿವೇಚನೆಯ ಬಗ್ಗೆ, ವೈಜ್ಞಾನಿಕತೆಯ ಬಗ್ಗೆ, ಚಿಂತನೆಯ ಬಗ್ಗೆ ತೆರೆದ ಮನಸ್ಸಿನಿಂದ ಆಲೋಚನೆ ಮಾಡಬೇಕು ಅನ್ನುವ ಬುದ್ಧನ ವಿಚಾರ ಅಂಬೇಡ್ಕರ್ ಅವರಿಗೆ ತುಂಬ ಇಷ್ಟ ಆಯಿತು. ಆ ಕಾರಣಕ್ಕೆ ನಾವು ಬೌದ್ಧ ಧರ್ಮವನ್ನು ಯೋಚನೆ ಮಾಡಿದಾಗ ಅದರಲ್ಲಿ ವಿಚಾರವಂತಿಕೆಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ಅಂಬೇಡ್ಕರ್ ಅವರು ಕೂಡ ಈ ಪ್ರಯತ್ನದಲ್ಲೇನೆ ಅವರು ತಮ್ಮ ಅನುಯಾಯಿಗಳಿಗೆ ಆ ಕಾಲದಲ್ಲೇ ಹೇಳಿದ್ದಾರೆ, ಏನಂದರೆ, ನಾನು ಬೌದ್ಧ ಧರ್ಮವನ್ನು ಅನುಸರಿಸ್ತಿದ್ದೀನಿ ಅಂತ ನೀವು ಅನುಸರಿಸಬೇಡಿ, ಬೌದ್ಧ ಧರ್ಮದ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳೋ ಪ್ರಯತ್ನ ಮಾಡಿ. ಬೌದ್ಧ ಧರ್ಮೀಯರಾದ ನಂತರ ಹೊಸ ಜೀವನವನ್ನು ನಡೆಸಬೇಕಾಗತ್ತೆ. ಹಳೆಯ ವಿಚಾರಗಳನ್ನೆಲ್ಲ ಬಿಟ್ಟು ಬಿಡಬೇಕಾಗತ್ತೆ. ಹಳೆಯ ಜನ್ಮದ ಎಲ್ಲ ಕಟ್ಟುಕತೆಗಳನ್ನು, ಕಂತೆಗಳನ್ನು ಬಿಟ್ಟು ಬಿಡಬೇಕಾಗುತ್ತೆ. ನಾವು ಹೊಸ ಜೀವನ ನಡೆಸಬೇಕು. ಇಲ್ಲಿ ಹೃದಯ ವೈಶಾಲ್ಯತೆ ಇರಬೇಕು. ಹಳೆಯದನ್ನು ಯಾವುದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಹೃದಯ ವೈಶಾಲ್ಯತೆ ಅಂದರೆ ಏನು? ನಾವು ನಮ್ಮ ಜೊತೆಗೆ ಇರುವ ಎಲ್ಲರನ್ನೂ ಸೋದರ ಮನೋಭಾವದಿಂದ, ಬಂಧುತ್ವ ಮನೋಭಾವದಿಂದ ನಾವು ನೋಡಬೇಕಾಗುತ್ತೆ. ದ್ವೇಷಕ್ಕೆ, ವೈರಕ್ಕೆ, ಅಸೂಯೆಗೆ, ಅಸಹನೆಗೆ ಬೌದ್ಧ ಧರ್ಮದಲ್ಲಿ ಅವಕಾಶ ಇಲ್ಲ. ಬೌದ್ಧ ಧರ್ಮ ಸೇರಿದ ಬಳಿಕ ನಾವು ಅಪ್ಪಟ ಮನುಷ್ಯರಾಗಬೇಕು. ಮನುಷ್ಯರಾಗುವುದಕ್ಕೆ ಅಡ್ಡಿಯಾಗಿರುವ ವಿಷಯಗಳ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸಿ ಅಗತ್ಯ ಬಿದ್ದರೆ ಹೋರಾಟ ಮಾಡಬೇಕು ಅಂತ ಅಂಬೇಡ್ಕರ್ ಹೇಳಿದ್ದಾರೆ. ಆದ್ದರಿಂದ ಬೌದ್ಧ ಧರ್ಮ ಸೇರಿದ ತಕ್ಷಣ ನಮ್ಮ ವಿಮೋಚನೆ ಆಗ್ಬಿಡ್ತದಾ ಅಂತ ನಾವು ತಿಳ್ಕೊಳ್ಳೋದಕ್ಕೆ ಕಾರಣಗಳಿಲ್ಲ. ಬೌದ್ಧ ಧರ್ಮ ಸೇರಿದ ಮೇಲೆ ಕೂಡ ನಾವು ಹೋರಾಟಗಳನ್ನು ಮುಂದುವರಿಸಬೇಕಾಗುತ್ತೆ. ಹೊಸ ಸಮಾಜವನ್ನು ನಿರ್ಮಾಣ ಮಾಡಬೇಕಾಗತ್ತೆ, ಹೊಸ ಸಮಾಜವನ್ನು ಕಟ್ಟಬೇಕಾಗುತ್ತೆ ಅನ್ನೋ ಮಾತುಗಳನ್ನು ಅಂಬೇಡ್ಕರ್ ಅವರು ಹೇಳಿದರು. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಪ್ರಾಮಾಣಿಕವಾಗಿ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಬೌದ್ಧ ಧರ್ಮ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನೋ ಒಂದು ವಿಷಯ ಬಂದಾಗ ನಿಮ್ಮೆದುರಿಗೆ ನಾನು ಕೆಲವು ಮಾತುಗಳನ್ನು ಮನಸ್ಸು ಬಿಚ್ಚಿ ಹೇಳಬೇಕು ಅಂತ ನನಗನ್ನಿಸ್ತಾ ಇದೆ. ಬೌದ್ಧ ಧರ್ಮದಲ್ಲಿ ಹೋಗಿ ನಾವು ಸನಾತನವಾದಿ ಮನೋಭಾವವನ್ನು ಮುಂದುವರಿಸುವುದು ಸೂಕ್ತ ಅಲ್ಲ. ಬುದ್ಧನಿಗೆ ನಾವು ಗೌರವವನ್ನು ಕೊಡಬೇಕು, ಬುದ್ಧನಿಗೆ ನಾವು ನಮ್ಮ ಹೃದಯವನ್ನು ಕೊಡಬೇಕು. ಆದರೆ ಬುದ್ಧ ನಮಗೆ ದೇವರು ಅಲ್ಲ, ಬುದ್ಧ ನಮಗೆ ಮಾರ್ಗದಾತ. ನಮಗೆ ಒಂದು ಒಳ್ಳೆಯ ವಿಚಾರವನ್ನು ಅವ್ರು ಹೇಳ್ಕೊಟ್ಟಿದ್ದಾರೆ. ಆ ಒಳ್ಳೆಯ ವಿಚಾರಗಳನ್ನು ನಾವೇ ನಮ್ಮ ಜೀವನದಲ್ಲಿ ಪಾಲನೆ ಮಾಡಬೇಕು. ಇಲ್ಲದೆ ಹೋದರೆ ಬೌದ್ಧ ಧರ್ಮ ಕೂಡ ಮಲಿನಗೊಂಡ ಸ್ಥಾಯಿಯಾಗಿ ನಿಂತ ಕೊಳದ ನೀರಿನ ಹಾಗೆ ಆಗುತ್ತೆ.
ಹಾಗಾದರೆ ಅದು ಕೆಟ್ಟು ಹೋಗುತ್ತೆ. ಈ ಎಚ್ಚರ ಕೂಡ ನಮ್ಮಲ್ಲಿ ಇರಬೇಕು. ಈ ಪಾಯಿಂಟನ್ನು ನಾವು ಎಲ್ಲರೂ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಬೌದ್ಧ ಧರ್ಮ ನಮಗೆ ಫ್ಯಾಷನ್ ಅಲ್ಲ, ಬೌದ್ಧ ಧರ್ಮ ನಮಗೆ ಒಂದು ಕಾಟಾಚಾರದ ವಿಚಾರನೂ ಅಲ್ಲ. ಇದನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಳ್ಳೋಣ. ಮೂರನೇ ಅಂಶ ಒಂದಿದೆ. 1950ರಲ್ಲಿ ಸಂವಿಧಾನ ಜಾರಿಗೆ ಬಂದಾಗ ಬೌದ್ಧ ಧರ್ಮದ ಅನುಯಾಯಿಗಳು ಪರಿಶಿಷ್ಟ ಜಾತಿಯವರು ಇದ್ದರೆ ಅವರಿಗೆ ಮೀಸಲಾತಿ ಇರಲಿಲ್ಲ. ಅವತ್ತು ಸಂವಿಧಾನದಲ್ಲಿ ಅಳವಡಿಸಿದ್ದು ಹಿಂದೂ ಧರ್ಮೀಯ ಪರಿಶಿಷ್ಟ ಜಾತಿಯವರಿಗೆ ಮಾತ್ರ ಮೀಸಲಾತಿ ಅಂತ. ನಂತರ ಒಂದು ಬಾರಿ ಸಂವಿಧಾನ ತಿದ್ದುಪಡಿ ಮಾಡಿ ಹಿಂದೂ ಧರ್ಮೀಯ ಮತ್ತು ಸಿಖ್ ಧರ್ಮೀಯ ಪರಿಶಿಷ್ಟ ಜಾತಿಯವರಿಗೆ ಸರ್ಕಾರಿ ಸೇವೆಯಲ್ಲಿ ಮೀಸಲಾತಿ ದೊರಕುತ್ತೆ ಅಂತ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿದರು. ಅದಾದ ನಂತರ ಮಹಾರಾಷ್ಟ್ರದಲ್ಲಿ ಮಾತ್ರ ರಾಜ್ಯ ಸರ್ಕಾರದ ಮೀಸಲಾತಿನಲ್ಲಿ ಬೌದ್ಧ ಧರ್ಮೀಯ ಪರಿಶಿಷ್ಟ ಜಾತಿಯವರಿಗೆ ಮೀಸಲಾತಿ ಇತ್ತು. ಇದು ಮತ್ತೆ ಇಡೀ ಭಾರತ ದೇಶದ ಎಲ್ಲ ರಾಜ್ಯಗಳ ಬೌದ್ಧ ಧರ್ಮೀಯ ಪರಿಶಿಷ್ಟ ಜಾತಿಯವರಿಗೆ ಮೀಸಲಾತಿ ದೊರಕುವುದಕ್ಕೆ ಪ್ರಾರಂಭ ಆಗಿದ್ದು 1990ರ ನಂತರ. ಯಾಕಂದರೆ ಆಗ ಒಂದು ತಿದ್ದುಪಡಿ ಆಯಿತು ಸಂವಿಧಾನಕ್ಕೆ. ಆಗ ಪ್ರಧಾನಮಂತ್ರಿ VP Singh ಅವರಿದ್ದರು, ಸಮಾಜ ಕಲ್ಯಾಣ ಮಂತ್ರಿ ರಾಮ್ ವಿಲಾಸ್ ಪಾಸ್ವಾನ್ ಇದ್ದರು. ಆ ಕಾಲದಲ್ಲಿ ಸಂವಿಧಾನ ತಿದ್ದುಪಡಿ ಆದುದರಿಂದ ಅನಂತರ 1990ರ ನಂತರ ಭಾರತದ ಎಲ್ಲ ರಾಜ್ಯಗಳ ಬೌದ್ಧ ಧರ್ಮೀಯ ಪರಿಶಿಷ್ಟ ಜಾತಿಗಳವರಿಗೆ ಮೀಸಲಾತಿ ಸಿಗುತ್ತೆ. ಅಂದರೆ ಪರಿಶಿಷ್ಟ ಜಾತಿಗಳಿಗೆ ಸೇರಿದವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದರೆ ಮೀಸಲಾತಿಯನ್ನು ಕಳೆದುಕೊಳ್ಳುವ ಪ್ರಶ್ನೆ ಬರುವುದಿಲ್ಲ. ಆದ್ದರಿಂದ ಈಗ ನಾವೆಲ್ಲರೂ ಧೈರ್ಯದಿಂದ ಮೀಸಲಾತಿಯ ಹೋಗ್ಬಿಡುತ್ತೆ ಅನ್ನೋ ಭಯ ಇಲ್ಲದೇನೆ ನಾವೆಲ್ಲರೂ ಕೂಡ ಬೌದ್ಧ ಧರ್ಮವನ್ನು ಪರಿಶಿಷ್ಟ ಜಾತಿಯವರು ಸೇರಬಹುದು, ಮೀಸಲಾತಿಗೆ ಧಕ್ಕೆ ಬರುವುದಿಲ್ಲ. ಇದು ಮೂರನೇ ಪಾಯಿಂಟ್. ಮೀಸಲಾತಿ ಮಾತ್ರ ಉದ್ದೇಶ ಅಲ್ಲ, ಮೀಸಲಾತಿ ಕೊನೆಯವರೆಗೂ ಇರುವಂಥದ್ದಲ್ಲ, ಇರಬೇಕಾದಂಥದ್ದಲ್ಲ. ಎಲ್ಲಿಯವರೆಗೆ ಪ್ರಾತಿನಿಧ್ಯದ ಕೊರತೆ ಇರುತ್ತೋ, ಎಲ್ಲಿಯವರೆಗೆ ಅಸಮಾನತೆ ಇರುತ್ತೋ ಅಲ್ಲಿಯವರೆಗೆ ಮೀಸಲಾತಿ ಬೇಕು. ಆದ್ದರಿಂದ ನಾವೇನು ಹೇಳಬೇಕು ಅಂದರೆ, ಅಸಮಾನತೆ ಬೇಗ ಹೋಗಲಿ, ಪ್ರಾತಿನಿಧ್ಯದ ಕೊರತೆ ಬೇಗ ಹೋಗಲಿ, ಮೀಸಲಾತಿನೂ ಹೋಗಿಬಿಡ್ಲಿ ಅನ್ನುವ ಮಾತನ್ನು ನಾವು ಹೇಳಿದರೆ ಒಂದು ಧನಾತ್ಮಕವಾಗಿ ಮಾತಾಡಿದ ಹಾಗೆ ಆಗುತ್ತೆ. ಆದ್ದರಿಂದ ನಾವು ಮೀಸಲಾತಿ ಚಿರಕಾಲ ಅಂತ ತಿಳ್ಕೊಳ್ಬಾರ್ದು, ಮೀಸಲಾತಿ ಚಿರಕಾಲ ಇರಬಾರ್ದು. ಎಲ್ಲರಿಗೂ ಸಮಾನತೆ, ಎಲ್ಲರಿಗೂ ಸಂತೋಷ, ಎಲ್ಲರಿಗೂ ಸುಖ, ಎಲ್ಲರಿಗೂ ತೃಪ್ತಿ, ಎಲ್ಲರಿಗೂ ನೆಮ್ಮದಿ ಇರುವಂಥ ಒಂದು ಸಮಾಜ ನಿರ್ಮಾಣ ಆಗಬೇಕು. ಆ ಸಮಾಜ ನಿರ್ಮಾಣ ಆಗುವುದಕ್ಕೆ ನಾವು ಕೂಡ ಗಮನ ಕೊಡಬೇಕು. ನಮ್ಮ ಪಾಲು ಕೂಡ ಆ ಕರ್ತವ್ಯದಲ್ಲಿ, ಕರ್ತವ್ಯ ನಿರ್ವಹಣೆಯಲ್ಲಿ ನಮ್ಮ ಪಾಲು ಕೂಡ ಇರಬೇಕು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡಾಗ ಬಾಬಾ ಸಾಹೇಬರಿಗೆ ಮತ್ತು ಬುದ್ಧನಿಗೆ ನಾವು ನೈಜವಾದ ಗೌರವವನ್ನು ಕೊಟ್ಟ ಹಾಗೆ ಆಗುತ್ತೆ. ನಾಲ್ಕನೇ ಒಂದು ಪಾಯಿಂಟನ್ನು ನನಗೆ ಹೇಳಬೇಕಂತ ತುಂಬ ಆಸೆ ಇದೆ. ಸ್ವಲ್ಪ ಕೆಲವರಿಗೆ ನೋವು ಮಾಡ್ಕೋಬೇಡಿ, ದುಃಖ ಮಾಡ್ಕೋಬೇಡಿ. ನನ್ನ ಮನಸ್ಸಿಗೆ ತೋರಿರೋದನ್ನು ಹೇಳ್ತಾ ಇದ್ದೀನಿ, ತಪ್ಪಿದ್ರೆ ರಿಜೆಕ್ಟ್ ಮಾಡಬೇಡಿ ಅಷ್ಟೆ. ಬುದ್ಧನ ಮೂರ್ತಿಯಾಗಲಿ ಅಂಬೇಡ್ಕರ್ ಅವರ ಮೂರ್ತಿಯಾಗಲಿ ನಮಗೆ ಪ್ರಧಾನ ಅಲ್ಲ. ನಮಗೆ ಪ್ರಧಾನ ಇರುವುದು ಅವರ ಚಿಂತನೆ. ಮೂರ್ತಿ ಬೇಡವಾ ಸರ್ ಅಂತ ಯಾರಾದರೂ ನನ್ನನ್ನು ಕೇಳಿದರೆ ಬೇಕು ಅಂತ ಹೇಳ್ತೀನಿ. ಆದರೆ ಅಲ್ಲಿ ಫುಲ್ ಸ್ಟಾಪ್ ನಾವು ಕೊಡೋಕ್ಕಾಗಲ್ಲ. ಮೂರ್ತಿ ಬೇಕು, ಜೊತೆಗೆ ಅವರ ವಿಚಾರ ಬೇಕು. ಅವರ ವಿಚಾರಕ್ಕೆ ಬಹಳ ಮಹತ್ವ ನಾವು ಕೊಡಬೇಕು. ಇಲ್ಲದಿದ್ದರೆ ನಾನು ಕೆಲವು ಕಡೆ ಕಂಡಿದ್ದೀನಿ, ನನ್ನ ಅಲ್ಪ ತಿಳುವಳಿಕೆಯಲ್ಲಿ ಕಂಡಿದ್ದೀನಿ ನಾನು, ಬುದ್ಧನ ಮೂರ್ತಿ, ಅಂಬೇಡ್ಕರ್ ಅವರ ಮೂರ್ತಿಗಳನ್ನು ನಾವು ಅನೇಕ ಕಡೆ ಮಾಡಿಸ್ತೀವಿ. ಅದಕ್ಕಾಗಿ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡ್ತೀವಿ. ಶಾಲೆಗೆ ಹೋಗದೇ ಇರೋ ಮಕ್ಕಳ ಬಗ್ಗೆ ಗಮನ ಕೊಡ್ತಾ ಇಲ್ಲ, ದೇವದಾಸಿಯರ ಮಕ್ಕಳ ಬಗ್ಗೆ ಗಮನ ಕೊಡ್ತಾ ಇಲ್ಲ, ಪೌರ ಕಾರ್ಮಿಕರು, ಸಫಾಯಿ ಕರ್ಮಚಾರಿಗಳು ಅವರ ಮಕ್ಕಳ ಬಗ್ಗೆ ನಾವು ಗಮನ ಕೊಡ್ತಾ ಇಲ್ಲ. ಮೂರ್ತಿಗಳ ಬಗ್ಗೆ ಗಮನ ಕೊಡ್ತೀವಿ ಅಂದರೆ ತಪ್ಪಾಗುತ್ತೆ. ಮೊದಲು ನಮ್ಮ ಜೊತೆ ಇರುವ ಸಹಜೀವಿಗಳ ಸುಖ, ಸಹಜೀವಿಗಳಿಗೆ ಸಮಾನತೆ, ಸಹಜೀವಿಗಳಿಗೆ ಸಂವಿಧಾನಬದ್ಧ ಹಕ್ಕುಗಳು ದೊರಕುವುದು ಇಂಪಾರ್ಟೆಂಟ್. ಮೂರ್ತಿ ಚಿಕ್ಕದಿದ್ರೆ ನಮ್ಮದು ಗೌರವ ಚಿಕ್ಕದು ಅಂತ ಅರ್ಥ ಅಲ್ಲ ಸ್ನೇಹಿತರೆ. ಅದನ್ನು ನಾವು ಮನವರಿಕೆ ಮಾಡಿಕೊಂಡಾಗ ಯಾವುದು ಆದ್ಯತೆ, ಯಾವುದು ಪ್ರಯಾರಿಟಿ, ಯಾವುದ್ರ ಕಡೆ ನಮ್ಮದು ಹೆಚ್ಚು ಗಮನ ಇರಬೇಕು ಅನ್ನೋದು ನಮಗೆ ನಾವೇ ಅರ್ಥ ಆಗುತ್ತೆ. ನಾವು ಇನ್ನೊಬ್ಬರಿಗೆ ಬಾಬಾ ಸಾಹೇಬರ ವಿಚಾರ ತಿಳ್ಕೊಂಡು ನಾವು ಇನ್ನೊಬ್ಬರಿಗೆ ಬುದ್ಧಿ ಹೇಳ್ತಕ್ಕಂಥವ್ರು, ನಮಗೆ ಇನ್ನೊಬ್ಬರು ಬುದ್ಧಿ ಹೇಳೋ ಪರಿಸ್ಥಿತಿಯನ್ನು ತಂದುಕೊಳ್ಬಾರ್ದು. ಆದ್ದರಿಂದ ಈ ಒಂದು ವಿಚಾರ ಯಾಕೆ ಇದು ನನಗೆ ಚುಚ್ಚುತ್ತೆ ಅಂದರೆ, ನಾನು ಕಂಡಿದ್ದೀನಿ, ನಾನು ಕೇಳಿದ್ದೀನಿ, ನಾನು ನೋಡಿದ್ದೀನಿ. ಬುದ್ಧನ ಪ್ರತಿಮೆಗಳನ್ನು ಸ್ಥಾಪನೆ ಮಾಡೋದಕ್ಕೆ, ಪ್ರತಿಷ್ಠಾಪನೆ ಮಾಡೋದಕ್ಕೆ, ಬಾಬಾ ಸಾಹೇಬರ ಮೂರ್ತಿಗಳನ್ನು, ದೊಡ್ಡ ಮೂರ್ತಿ 6 ಅಡಿ 16 ಅಡಿ ಮೂರ್ತಿ ಮಾಡೋದಕ್ಕೆ ಭ್ರಷ್ಟರಿಂದ, ಸನಾತನವಾದಿಗಳಿಂದ, ಧಾರ್ಮಿಕ ಸೋಗಲಾಡಿಗಳಿಂದ ಹಣವನ್ನು ಸಂಗ್ರಹಣೆ ಮಾಡಿದ್ದೀವಿ ನಾವು. ಅಂಥವರ ಹಣದಲ್ಲಿ ಬುದ್ಧನ ಮೂರ್ತಿ ಕಟ್ಟಿಸೋದು, ನಿರ್ಮಿಸೋದು, ಬುದ್ಧನ ವಿಚಾರಗಳನ್ನು ನಾವು ಪಾಲನೆ ಮಾಡಿದ ಹಾಗೆ ಆಗೋದಿಲ್ಲ. ಬೇಜಾರು ಮಾಡ್ಕೋಬೇಡಿ. Thank you. ನಮಸ್ಕಾರ. ನಮೋ ಬುದ್ಧಾಯ.